ರವಿಕುಮಾರ್ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿಜಾಪುರ ರೋಡ ತೇಲಿ ಬಿಲ್ಡಿಂಗ್ನಲ್ಲಿ ವಿ ಬಿ ಆಯುರ್ವೇದ ಔಷಧಿ ಹಾಗೂ ಎಲ್ಲಾ ತರಹದ B P, sugar, thyroid, weight loss, ಸಂಧಿ ನೋವು, ರಕ್ತಹೀನತೆ, ಮಂಡಿ ನೋವು, ಮುಲಾದಿ ಹಾಗೂ ದೇಹದ ಹಲವಾರು ಭಾಗಗಳಿಗೆ ಔಷಧಿ ಸಿಗುತ್ತೆ.
ನಮಸ್ತೆ, V B health care centre ಜಮಖಂಡಿಂದ ಮಾತಾಡೋದ್ರಿ, ಡಾಕ್ಟರ್ ಭಾಗ್ಯ ಅಂತ.
ಮತ್ತು ಇಲ್ಲಿ ಡಾಕ್ಟರ್ಗಳನ್ನ ಭೇಟಿಯಾಗಿ ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಸಂಪರ್ಕಿಸಿ.
ಜಮಖಂಡಿ cent V B health care ಸೆಂಟರ್ಗೆ ಕರೆಪ್ಪ ಕರೆಪ್ಪ ಮರೂರ್ ಅವ್ರು ಬಂದಾರ ಸರ್ ತೋರ್ಸಕ.
ಯಾವುದೇ ತರಹದ ಸೈಡ್ ಎಫೆಕ್ಟ್ ಇರುವುದಿಲ್ಲ ಮತ್ತು ದೇಹದ ತೂಕ ಹೆಚ್ಚಾಗತ್ತೆ ಮತ್ತು ಕಡಿಮೆ ಮಾಡುವಂತಹ ಸಂಪೂರ್ಣ ಮಾಹಿತಿಯನ್ನ ಕೇಳಬಹುದು.
ಅವರಿಗೆ ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಐತ್ರಿ ಇದು ಮತ್ತೆ ಸೈಟಿಕಾ ಪೇನ್ ಐತ್ರಿ ಅವ್ರಿಗೆ.
ಆಸಕ್ತಿ ಉಳ್ಳವರು ಈ ನಂಬರ್ಗೆ ಸಂಪರ್ಕಿಸಿ.
ಸೊ ಎಲ್ಲೆಲ್ಲ ತೋರಿಸಿ ಬಂದಾರ ಅವ್ರು. ಸೈಟಿಕಾ ಪೇನ್ ಇದ್ದ ಸಲಾಗಿ ಅವ್ರಿಗೆ ನರ ಒಂದು L five ಒಳಗೆ ಜಬ್ಬಿತ್ರಿ.
Doctor number seven zero double two nine two one seven four two Jamkhandi.
ಜಬ್ಬಿದ ನಂತರ ಅವ್ರಿಗೆ ನಡ್ಯಾಕ್ ಆಗ್ತಿದ್ದಿದ್ದಿಲ್ಲ, ಭಾಳ ತ್ರಾಸ ಐತ್ರಿ.
ವರದಿ ರವಿಕುಮಾರ ಸಿಂಗೆ, ಭಾರತ ರತ್ನ twenty six news channel ಸಂಪಾದಕರು, ಜಮಖಂಡಿ.
refer ಮಾಡಿದವ್ರ ವಾಲಿಕರ್ ಬ್ರದರ್ ರೆಫರ್ ಮಾಡಿದ್ರಿ. ಸೊ ಬಂದ್ ನಮ್ ತೋರಿಸಿದ್ರಿ.
ಪೊಲೀಸ್.
ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ phone number double nine six four two triple six seven four Jamkhandi.
ಅವ್ರಿಗೆ ನಮ್ ಕೆಳಗಿಂದ ಸ್ಟೆಪ್ ಇಳಿದು ಕೆಳಗ್ ಮಟ್ಟ ಬರಕ್ ಕೂಡ ಆಗ್ತಿದ್ದಿದ್ದಿಲ್ಲ, ಅಷ್ಟು heavy pain ಇತ್ತು. ಇವಾಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟ One month treatment ತಗೊಂಡಾರಿ.
ಮತ್ತೆ ಸಿಗೋಣ ಮುಂದಿನ ಸುದ್ದಿಯೊಂದಿಗೆ.
ಒಂದ್ ಎಂಟು ದಿವಸ ಕಂಟಿನ್ಯೂ ಮಸಾಜ್ ಕೂಡ ತಗೊಂಡಾರಿ ಅವ್ರು.
ನಮಸ್ಕಾರ.
Cupping therapy, oil massage, stick massage ಕೂಡ ಕೊಟ್ಟಿರಿ, ಖಾಸಲ್ಲಿ ತಗೊಂಡಾರ. ಸೊ ಅವ್ರ ಬೈಲೆ ಒಂದ್ಸತಿ ಕೇಳ್ರಿ ಅವ್ರಿಗೆ ಎಷ್ಟು ಪರ್ಸೆಂಟ್ ರಿಸಲ್ಟ್ ಬಂದೈತೆ ಅಂತ. ನಮಸ್ತೆ ಸರ್.
ನಮಸ್ತೆ, ನಮಸ್ತೆ ಮೇಡಮ್.
ನಮಸ್ತೆ. ನಿಮಗೆ ಈಗ ಟ್ರೀಟ್ಮೆಂಟ್ ತಗೊಂಡಾಗಿಂದ ಎಷ್ಟು ಪರ್ಸೆಂಟ್ ರಿಸಲ್ಟ್ ಬಂದೈತ್ರಿ?
ಈಗೆಲ್ಲಾನು ಕಡಿಮೆ ಅನಿಸೈತ್ರಿ ಅಂತ.
ಹಾ.
ಮೊದಲು ಬರೋಕೆ ಈಗ ಅಡ್ಡಾಡೋಕೆ ಮತ್ತು ಮೊದಲು ನಾ ಫಸ್ಟ್ ಬರಾಗಿಲ್ಲ, ಇಳಿಯೋದು ತ್ರಾಸ ಇತ್ತು ಬಿಡ್ರಿ ಮೊದಲು.
ಹ್ಮ್. ಹ್ಮ್.
ಒಂದು ನೋಡಿ ಆನಂತರ ಒಂದು ಹತ್ತು ಹನ್ನೆರಡು ದಿವ್ಸಕ್ಕೆ ನಾ ಒಂದು ಸ್ವಲ್ಪ ರಿಲೀಫ್ ಆಗಿ ಅಡ್ಡಾಡಕತ್ತೀನಿ.
ಹ್ಮ್ ಹ್ಮ್ ಅಡ್ಡಾಡತ್ತೆ ಫರಕ್ ಐತಿ.
ಈಗ ಆಗಿನ ಈಗಿಂದ ಪಾಪ ಫರ್ಕ್ ಐತ್ರಿ.
ಎಷ್ಟು ಪರ್ಸೆಂಟ್ ನಿಮಗೆ ಕಮ್ಮಿ ಅನ್ಸೈತ್ರಿ?
ಹಾಂ, ಈಗ ನನ್ನ ಪರ್ಸೆಂಟ್ ಒಂದು ನಲ್ವತ್ತು ಪರ್ಸೆಂಟ್ ಕಡಿಮೆ ಅನ್ಸೈತ್ರಿ ಒಟ್ಟು.
ನಲ್ವತ್ತು ಪರ್ಸೆಂಟ್.
ಹಾಂ, ಅಡ್ಡಾಡ್ ತೋರ್ಸೀನಿ ರೀ, ಮಿರಾಜ್ ತೋರ್ಸೀನಿ ರೀ.
ಈಗಿನ ಮೊದಲು ಎಲ್ಲೆಲ್ಲ ತೋರಿಸಿದ್ರಿ ರೀ? ಹ್ಮ್.
ಮತ್ತು ಅಲ್ಲಿ ಕೇದಾರ್ ಪ್ರಸಾದ್ ಕುಲಕರ್ಣಿ ತೋರ್ಸೀನಿ.
ಹ್ಮ್ ಹ್ಮ್ ಹ್ಮ್.
ಒಂದು ಅಲ್ಲಿ ಸರ್ವಮಂಗಳದಾಗ ಇವಂತ ತೋರ್ಸೀನಿ ರೀ.
ಹ್ಮ್ ಹ್ಮ್.
ಬಟ್ ಅಲ್ಲಿ ಏನೋ ಅವರೆಲ್ಲ ಆಪ್ರೇಷನ್ ಮಾಡ್ಬೇಕಂತೇಳಿ ಅಂದಿದ್ರು. ನಾವು ಆಪ್ರೇಷನ್ ಎಲ್ಲಿ ಮಾಡಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಇಲ್ಲಿ ನಮ್ಮ ಫ್ರೆಂಡ್ ಪೊಲೀಸ್ ಹಿಂಗೆ ಇಲ್ಲಿ ಬಾ ಅಂತನ ನಾ ಒಂದು ಹೇಳಿ ನಿಮ್ಮ ತಿಗ್ ಬಂದು ಟಚ್ ಆಗೀನಿ ರೀ ನಾನು.
ಓಕೆ.
ಈಗ ನನ್ನ ಲೆಕ್ಕಕ್ಕೆ ಒಂದು ಲೆಕ್ಕ ಒಂದು ಫಾರ್ಟಿ ಪರ್ಸೆಂಟ್ ಕಡಿಮೆ ಅನ್ಸೈತೆ ನನಗೆ.
ಈಗ ಎಷ್ಟು ದಿವ್ಸ ಟ್ರೀಟ್ಮೆಂಟ್, ಎಷ್ಟು ದಿವ್ಸ ಮೆಡಿಸಿನ್ ತೊಗೊಂಡ್ರಿ ನೀವು ನಮ್ಮ ಕಡೆ?
ನಾವು ಮಾಡೋದು ನಿಮ್ಮ ಪ್ರಕಾರ ನಾ ಏನೂ ಮಾಡಲಿಲ್ಲ ರೀ. ಭಾಳ ಕಡಿಮೆ ಕಡಿಮೆ ತೊಗೊಂಡೆ ನಾನು. ಒಂದು ಹದಿನೈದು ಇಪ್ಪತ್ತು ದಿವಸ ತನಕ ತೊಗೊಂಡೇನಿ ರೀ.
ಹ್ಮ್. ಹ್ಮ್.
ಆರ ಭಾಳ ಬಿಟ್ಟು ಬಿಟ್ಟು ತೊಗೊಂಡೆ ನಾನು.
ಬಿಟ್ ಬಿಟ್ಟು ತೊಗೊಂಡ್ರಿ.
ಬಟ್ ನೀವು ಹೇಳೋ ಪ್ರಕಾರಕ್ಕೆ ತೊಗೊಂಡ್ರೆ ನನಗೇನು ಕಡಿಮೆ ಆಕೈತೆ ಬಿಡುತ್ತೆ ಗೊತ್ತಿಲ್ಲ. ಬಟ್ ಈಗಿನ ನನ್ನ ಪರ್ಸೆಂಟ್ ನೋಡಿದ್ರೆ ಒಂದು ನಲ್ವತ್ತು ಪರ್ಸೆಂಟ್ ಕಡಿಮೆ ಅನ್ಸೈತೆ.
ಹ್ಮ್. ನಲ್ವತ್ತು ಪರ್ಸೆಂಟ್ ಕಮ್ಮಿ ಆಗೈತ್ರಿ.
ಹಾಂ,
ಈಗ ನಾ ಹೇಳೋ ಪ್ರಕಾರ ನಿಮಗೊಂದು ಮೂರರಿಂದ ನಾಲ್ಕು ತಿಂಗಳು ಕೋರ್ಸ್ ಮಾಡ್ರಿ ನೀವು, ನಿಮ್ಗೆ ಪೂರಾ ಕಮ್ಮಿ ಆಕೈತ್ರಿ.
ಮಾಡೋಣ. ಹಾಂ.
ಕಮ್ಮಿ ಯಾಕೆ ಆಕೈತಿ ಅಂದ್ರೆ ನೀವು ಹದಿನೈದು ದಿವಸ ಬಿಟ್ಬಿಟ್ಟು ತೊಗೊಂಡದಕ್ಕೆ ನಿಮಗೆ ನಲ್ವತ್ತು ಪರ್ಸೆಂಟ್ ಕಮ್ಮಿ ಆಗೈತ್ರಿ.
ಹಾಂ, ಕಡಿಮೆ ಅನ್ಸೈತೆ. ಹಾಂ.
ಈಗ ನೀವು ಪೂರಾ ಮೂರು ನಾಲ್ಕು ತಿಂಗಳು ಕಂಟಿನ್ಯೂ ತೊಗೊಂಡ್ರ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಕೈತ್ರಿ. ಒಜ್ಜಿ ಮಾತ್ರ ಎತ್ತು ಹಂಗಿಲ್ಲ.
ನೋಡ್ರಿ, ಅದ ಒಂದು ಆಗೈತೆ ನೋಡ್ರಿ.
ಹಾ, ಒಜ್ಜಿ ಎತ್ತಿದ್ರಂದ್ರೆ ನಿಮಗೆ ತ್ರಾಸ ಆಗ್ತೈತ್ರಿ.
ನಾವು ಹಾಂ, ಅದ ಅಜ್ಜಿ ಹೊರಸ್ಕೊಂಡ್ ಈಗ ಹೆಂಗಂದ್ರೆ ನಾವು ಮಾಡೋ ಕೆಲ್ಸಕ್ಕೆ ಇದಕ್ಕೆ ಬಾ ಸ್ವಲ್ಪ ಅದ ಫರ್ಕ್ ಐತಿ.
ಓಕೆ.
ಅವ್ರು ರೆಸ್ಟ್ ಮಾಡೋ ಪ್ರಕಾರ ನೀವು ರೆಸ್ಟ್ ಮಾಡತ್ತೀರಿ, ನಾವು ಹೊಲ್ದಲ್ಲಿ ಸ್ವಲ್ಪ ನಾವು ಅದನ್ನ ತರೋಣ ಹಿಂಗೆ ಅನ್ಸತ್ತೆ ನಾವು.
ಹ್ಮ್. ಈಗ ಏನು ಸೈಡ್ ಎಫೆಕ್ಟ್ ಅದು ಏನೈತೇನ್ರಿ ನಮ್ಮ ಮೆಡಿಸಿನ್ದ?
ಏನಿಲ್ಲ ರೀ, ಮೆಡಿಸಿನ್ ಏನು ಸಾಯ್ಬೇಕು ಏನೂ ಇಲ್ಲ ರೀ.
ಏನು ಸೈಡ್ ಎಫೆಕ್ಟ್ ಇಲ್ಲ. ತಗೊಂಡ್ರೆ ಏನಾರ ಹಿಂಗ ಇದಾಗ.
ಏನೂ ಒಟ್ಟು ಏನೂ ಇಲ್ಲ ರೀ.
ಆಗೋದೇನು ಇಲ್ಲಲ್ಲ?
ಇನ್ನೂ ಆದಷ್ಟು ಜಾಸ್ತಿ ನಿದ್ದೆ ಆಕತ್ರಿ, ಇನ್ನೂ ಜಾಸ್ತಿ ಊಟ ಹೋಕತ್ರಿ.
ಓಕೆ, ನಿದ್ದಿದು ಕರೆಕ್ಟ್ ಆಗಿ, ಊಟ ಹಶು ಆಗ್ತೈತ್ರಿ.
ಹಾಂ, ಹಸು ಅದ್ರಲ್ಲಿ ಊಟ ಮಾಡಂಗೆ ಅನಿಸ್ತತ್ರಿ.
ಓಕೆ, ಇವಾಗ ಬೇರೆ ಪೇಷಂಟ್ ಯಾರೇ ಬರೋರು ಇದ್ರಂದ್ರೆ ನಿಮ್ಮ ಒಪಿನಿಯನ್ ಏನು ಹೇಳ್ತೀರಿ ಅವ್ರಿಗೆ? ಆಯುರ್ವೇದಿಕ್ ತೊಗೋಬೇಕೋ ಬೇಡ?
ಈಗ ಈಗಿನ ಲೆಕ್ಕ ನೋಡಿದ್ರೆ ತೊಗೋಬೇಕು ಅನಿಸ್ತತ್ರಿ ಇದು.
ಹ್ಞೂ
ನಾವು ಇಂಗ್ಲೀಷ್ ಮೆಡಿಸಿನ್ಗಿಂತ ಇದು ಬೆಸ್ಟ್ ಅನ್ಸೈತೆ ನಾವು.
ಬೆಸ್ಟ್.
ಹಾಂ, ಏನು ಅನಿಸಿಲ್ಲ ರೀ.
ಆಯುರ್ವೇದಿಕ್ ಏನು ಸೈಡ್ ಎಫೆಕ್ಟ್ ಅನ್ಸಿಲ್ರಿ ನಿಮಗೆ?
ನಾವು ಮೊದಲು ಮಾ ಇದಕ್ಕೆ ಮತ್ತು ನಾವು ಭಾಳ ತೋರ್ಸಿನ್ರಲ್ಲ, ಅವಕ್ಕದು ಏನು ಗುಣ ಮನುಷ್ಯಲ್, ಬಟ್ ಆಪ್ರೇಷನ್ ಅಂದಿದ್ರು ಅವರು.
ಓಕೆ. ಹ್ಞೂ
ಬಟ್ ಇಲ್ಲಿ ನಮ್ಮ
ನೀವು ಒಂದು ಕೆಲಸ ಮಾಡಿರಿ ಸರ, ಮೂರು ತಿಂಗಳು ಕಂಟಿನ್ಯೂ ತಗೋರಿ.
ಹ್ಞೂ
ಇದ್ರ ಗ್ಯಾರಂಟಿ ನಾ ಕೊಡ್ತೀನಿ ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಮ್ಮಿ ಮಾಡಿಕೊಡ್ತೇನೆ.
ಅದೇ.
ಬಟ್ ವಜ್ಜಿ ಎತ್ತು ಹಂಗಿಲ್ಲ, ಮೆಡಿಸಿನ್ ಕರೆಕ್ಟಾಗಿ ತಗೋರಿ, ಫಾಲೋಅಪ್ ಕರೆಕ್ಟಾಗಿ ಮಾಡಿರಿ.
ಹ್ಞೂ, ಅದೇ ರೀ, ಅದೇ.
ಸೊ ಇದು ನೀವು ಕೇರ್ ತೊಗೊಂಡು ನೀವು ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ನೂರಕ್ಕೆ ನೂರು ನಿಮ್ಗೆ ಇದ್ರ ರಿಸಲ್ಟ್ ಸಿಗ್ತೈತಿ.
ಬರೋಬರಿ ರೀ.
ನೀವು ಎಲ್ಲ ಕಡೆ ಅಡ್ಡಾಡಿ ಬಂದ್ರಿ, ಈಗ ಆಪ್ರೇಷನ್ ಹೇಳ್ಯಾರಿ.
ಹ್ಞೂ ರೀ, ಹ್ಞೂ ರೀ.
ಆಪ್ರೇಷನ್ ಹೇಳಿದ ಮೇಲೂ ನಾನು ನಿಮ್ಗೆ ಗ್ಯಾರಂಟಿ ಕೊಡತ್ತೀನಿ ಕಮ್ಮಿ ಮಾಡಿ ಕೊಡ್ತೇನೆ ಅಂತಂದು.
ಹ್ಞೂ ರೀ, ಅದೇ.
ಇವಾಗ ನಿಮ್ಗೆ ಹದಿನೈದು ಇಪ್ಪತ್ತು ದಿವ್ಸ ತೊಗೊಂಡಿದ್ದಕ್ಕೆ ನಲ್ವತ್ತು ಪರ್ಸೆಂಟ್ ಬಂದೈತಿ. ನೀವು ಮೂರು ತಿಂಗಳು ತೊಗೊಂಡ್ರೆ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ ಅಂತ ಅನಿಸ್ತೈತಿ ಇಲ್ಲ ಹೇಳ್ರಿ ನಂಗೆ.
ಕಡಿಮೆ ಐತಿ ಅನಸ್ತತ್ರಿ. ಈಗಿನ ಲೆಕ್ಕ ನೋಡಿದ್ರೆ ಅದು ಅನಸ್ತತ್ರಿ. ನಾ ಯಾಕೆ ಇಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿದ್ರೆ ನನಗೆ ಪೂರ ಕ್ಲಿಯರ್ ಆಕೈತ್ಲ ಅನಸ್ತತ್ರಿ ಈಗ.
ಹಾಂ, ಮತ್ತೆ ರೀ ನಿಮಗೆ ಬಂದ ತಕ್ಷಣ ಒ ಪಿ ಡ್ಯಾಗ ನಾನು ನಿಂದ್ರಾಗ ಹಾಕಿದ್ದಿಲ್ಲ, ನಿಮಗೆ ಪೂರಾ ಹಿಂಗೆ ಬಗ್ಗಿ ನಿಂದಿರ್ತಿದ್ರಿ ನೀವು ಸ್ಟಾರ್ಟಿಂಗ್.
ಇಲ್ಲ ಇಲ್ಲ ರೀ, ಬಗ್ಗೆ ಬಂದನ್ರಿ ನಾ ಬರುದ ಪೂರ ಬಗ್ಗೆ.
ಅದು ನನ್ನ ಕಡೆ ಇನ್ನೂ ಅದ್ರ ಐತ್ರಿ, ನಿಮ್ದು ವಿಡಿಯೋ ಫೋಟೇಜ್ ಐತ್ರಿ.
ಹಾಂ, ಇರ್ಬೇಕ್ರಿಲ್ಲ. ಬಗ್ಗೆ ಬಂದನ್ರಿ ನನಗೆ. ಒಟ್ಟು ನಿಂದ್ರು ಒಟ್ಟು ಪೇಷನ್ಸ್ ಇದ್ದಿದ್ದಿಲ್ಲ ಇಷ್ಟು ಕುಂದ್ರು ಒಟ್ಟು.
ಹಾಂ ಹಾಂ ಮತ್ತೆ ರೀ
ಈಗಿನ ಲೆಕ್ಕ ನೋಡಿದ್ರೆ ಒಂದ್ ಸ್ವಲ್ಪ ಕೂತು ಇದನ್ನೊಂದು ಮಾಡ್ತೇನೆ ಅಷ್ಟೆ.
ಓಕೆ, thank you. ನಿಮ್ಮ ಒಪಿನಿಯನ್ ಯಾಕೆ ತೊಗೊಂಡೆ ಅಂದ್ರೆ ನೀವು ಮೊದ್ಲಿನ ಪ್ರಾಬ್ಲಮ್ ಹೆಂಗಿತ್ತು, ಇವಾಗಿನ ಪ್ರಾಬ್ಲಮ್ ಸಿಚುವೇಶನ್ ಹೆಂಗೈತೆ ಕೇಳೋ ಸಲುವಾಗಿ ಒಪಿನಿಯನ್ ತೊಗೊಂಡೈತ್ರಿ.
ಹಾಂ, ಬರೋಬ್ಬರಿ ಬಿಡ್ರಿ, ನಾವು ಇದು ಬರೋಬರ್.
ಓಕೆ, thank you ರೀ.
ಹ್ಞೂ.
V B health care centre Jamkhandi, doctor Bhagya ಮಾತಾಡ್ತಾ ಇದ್ದೀನಿ ರೀ. ಸೊ ನನ್ನ ಕಡೆ ಮೂರು ತಿಂಗಳು ಹಿಡ್ದು ಇಂಗ್ಳೆ ಮೇಡಮ್ ಬರ್ತಾರೆ ತೋರ್ಸಕ. ಸೊ ಅವ್ರಿಗೆ ಪ್ರಾಬ್ಲಮ್ ಏನಂದ್ರೆ ನೀ ಜಾಯಿಂಟ್ ರೀ, ಬ್ಯಾಕ್ ಪೇನ್, ಆನಂತರ ಬಾಡಿ ಒಳಗೆ ಸುಸ್ತಾಗ್ತೈತ್ರಿ, ಆನಂತರ ಅವ್ರಿಗೆ ಉಗುರಿ ಉಗುರು ಸುತ್ತಾಗ್ತೈತ್ರಿ, ಮ್ಯಾಗ ಮ್ಯಾಗ ಉಗುರು ಸುತ್ತ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತೈತ್ರಿ. ಅವ್ರ ಮ್ಯಾಗ ಮ್ಯಾಗನೂ ಪ್ರಾಬ್ಲಮ್ ಐತ್ರಿ. ಸೊ ಪ್ರಾಬ್ಲಮ್ ಇದ್ಮೇಲೆ ನನ್ನ ಕಡೆ ಬಂದ ತಕ್ಷಣ ಅವ್ರು ನಾ ಏನು ಮಾಡೀನಿ ರೀ, V B health care V B health ಕೇರ್ದ product ಕೊಟ್ಟೀನಿ ರೀ ನಾ, ಆಯುರ್ವೇದಿಕ್ ಮೆಡಿಸಿನ್ ರೀ. ಆಯುರ್ವೇದಿಕ್ ಮೆಡಿಸಿನ್ ಕೊಟ್ಟು ಆಮೇಲೆ ಅವ್ರ cupping therapy, knee stick massage, oil massage, ಆಮೇಲೆ ಖಾಸ್ ತಳಿ ಇವೆಲ್ಲ ಟ್ರೀಟ್ಮೆಂಟ್ ಕೊಟ್ಮೇಲೆ ಅವ್ರಿಗೆ ಪೂರಾ ಚಲೋ ರಿಸಲ್ಟ್ ಬಂದೈತ್ರಿ. ಸೊ ರಿಸಲ್ಟ್ ಬಂದೈತಿ, ಅವ್ರ ಬೈಲೇ ಒಂದ್ಸತಿ ಕೇಳೋಣ್ರಿ ಇನ್ನೇನು ರಿಸಲ್ಟ್ ಬಂದೈತೆ ಅಂತ. ಸೊ ಇಲ್ಲದಾರಿ ಇಂಗಳಿಗೆ ಮೇಡಮ್. ನಮಸ್ಕಾರ ರೀ ಮ್ಯಾಮ್.
ಇಂಗಳಿ. ಹ್ಞೂ ಹ್ಞೂ ಹ್ಞೂ
ಇಂಗ್ಳಿ ಮೇಡಮ್ ನಮಸ್ಕಾರ. ಕಟ್ಟಿಗೆಲ್ಲಕ್ಕ ಮಾತಾಡ್ರಿ ಮೇಡಮ್ ನೀವು.
ಹ್ಞೂ
ಏನೇನು ತ್ರಾಸ ಐತ್ರಿ ನಿಮಗೆ ಫಸ್ಟ್?
ನನಗೆ ಮೊಣ್ಕಾಲು ನೋವು ಇತ್ತು ರೀ.
ಹ್ಞೂ
ಕಾಲು ನುಸಿತು, ಮೊಣ್ಕಾಲು ನೋವು ಮತ್ತು ಉಗುರು ಇದನ್ನು ಸುತ್ತ ಹಲ್ಲೆಲ್ಲ ಆಗ್ತಿತ್ತು ರೀ.
ಹ್ಞೂ ಹ್ಞೂ
ಅದನ್ನು ಸುಸ್ತಾಗೋದು ಇದನ್ನು ಇತ್ತು ರೀ.
ಹ್ಞೂ ಹ್ಞೂ
ಮತ್ತು ಕಾಲು ನೋವು ಅಂದ್ರೆ ಖಾಯಮನ ಐತಿ. ಇದನ್ನು ನನ್ನ ನಾವು ತೋರ್ಸೋಣ ಅಂದ್ರೆ ಎಲ್ಲ ಅವರು ಟ್ರೀಟ್ಮೆಂಟ್ ಎಲ್ಲ ಕೊಟ್ರು, ಇದನ್ನು ಮಾಡಿದ್ರು.
ಹ್ಞೂ
ನನಗೆ ನಾಲ್ಕೈದು ದಿವ್ಸ ಸ್ವಲ್ಪ ತ್ರಾಸು ಆಯ್ತು.
ಹ್ಞೂ
ಆಮೇಲೆ ಬರ್ಬರ್ತಾ ಏಕ್ದಮ್ ಕಡಿಮೆ ಆತು. ಅವ್ರು ಗುಳ್ಗಿನೂ ಕೊಟ್ರು, ಎಲ್ಲ ಇದನ್ನು ಕಡಿಮೆ ಆತು ರೀ. ಉಗುರು ಸುತ್ತಿಂದ ಎಲ್ಲ ಕಡಿಮೆ ಆತು ರೀ ಅದನ್ನು.
ಹ್ಞೂ ಹ್ಞೂ ಓಕೆ, ಇದಕ್ಕಿಂತ ಮೊದಲು ಎಲ್ಲಿ ತೋರಿಸಿದ್ರಿ ಮೇಡಮ್ ನೀವು?
ಹ್ಞೂ ನಾ ಎಲ್ಲ ನಾಲ್ಕೈದು ಡಾಕ್ಟ್ರ್ ಕಡೆ ತೋರ್ಸೀನಿ.
ಹ್ಞೂ ಹ್ಞೂ ಹ್ಞೂ
ಖರೆ ಏನೂ ನನಗೆ ಕಡಿಮೆ ಅನ್ಸಲಿಲ್ಲ ರೀ, ಒಟ್ಟು ಕಡಿಮೆ ಆಗಿಲ್ಲ ರೀ.
ಕಡಿಮೆ ಆಗಿರಲಿಲ್ಲ.
ಮತ್ತು ಹ್ಞೂ ಒಂದು ವರ್ಷ ಆತು ರೀ ಇದನ್ನು.
ಓಕೆ, ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇತ್ತು ಇದು? ಹ್ಞೂ
ಸ್ವಲ್ಪ ಬಿದ್ದಿದ್ದೀನಿ, ನೀವ ಆಯ್ತು ಬಿದ್ದಿದ್ದು.
ಎಲ್ಲ ಇದನ್ನು ತೋರ್ಸೀನಿ ರೀ. ಖರೆ ನಾಲ್ಕೈದು ಡಾಕ್ಟ್ರ್ ಅದು ಬೆಳಗಾವ್ದು ಜಮಖಂಡಿದಾಗನು ತೋರ್ಸೀನಿ.
ಹ್ಞೂ
ಎಲ್ಲ ಇದನ್ನು ಫಿಸಿಯೋಥೆರಪಿ ಫಿಸಿಯೋಥೆರಪಿ ಅನ್ನೋದು ನಾ ಭಾಗ್ಯನ ಕಡೆನೂ ಬಂದೀನಿ.
ಹ್ಞೂ ಹ್ಞೂ
ಮತ್ತು ನಾನು ನನ್ನ ಗೆಳತಿ ಹೇಳಿದ್ಲು, ಹಿಂಗೆ ಹೋಗಿ ಬರ್ರಿ, ಭಾಳ ಚಲೋ ಅದಾಳೆ ರೀ ಆಕಿ, ಇದನ್ನು ಮಾಡ್ಕೊರಿ ಅನ್ನಾನ.
ನನ್ನ ಕಡೆ ಬರ್ತೀರಿ. ಹಾಂ ರೀ. ಹ್ಞೂ ಓಕೆ.
ನಾ ಬಂದ ಒಳಗೆ ಒಂದು ಎಂಟು ಹತ್ತು ದಿವ್ಸನ್ಯಾಗ ನನಗೆ ಆರಾಮಾತು, ಆರಾಮಾಗೈತೆ ರೀ.
ಆರಾಮಾಗಿತ್ತು.
ಆ ಗುಳ್ಗೆ ತೊಗೊಳೋಣ ಇದನ್ನು ಮತ್ತು ಆ ಗುಳ್ಗೆ ಮೂರು ತಿಂಗಳದ ತೊಗೋರಿ ಅಂದ ಬಳಗ ನಾ ಮೂರು ತಿಂಗಳು ಆತ್ರಿ, ಈಗ ಏಕ್ದಮ್ ಆರಾಮಾಗೈತೆ, ಆರಾಮ.
ಓಕೆ. ಹ್ಞೂ ಆರಾಮಾಗಿತ್ತು. ನಿಮ್ಮ ಮೊದ್ಲಿನ ಡಾಕ್ಟ್ರ್ ಏನು ಹೇಳಿದ್ರು ರೀ ನಿಮಗೆ? ಮೊಳಕಾಲು
ಏನಂದ್ರೆ ಇದ್ರದಾಗ ಇದನ್ನೇ ಆಯಿಲನ್ನ ಇಲ್ಲ ಅಂದ್ರೆ ಅವರು ಜಲ್ಲೇ ಇಲ್ಲ ಒಟ್ಟು ಅದ್ರದಾಗ ಇದನ್ನ ಇಲ್ಲ.
ಜೆಲ್ ಇಲ್ಲ ಅಂತ ಹೇಳಿದ್ರು. ಹ್ಞೂ
ನೀವು ಕಾಲು ಮಡ್ಚಾಕೆ ಹೋಗಬೇಡ್ರಿ, ಒಟ್ಟು ತಳಗೆ ಕೂಡಬೇಡ್ರಿ, ಇದನ್ನು ಉದ್ದಕ್ಕೆ ಮಾಡಿರಿ, ಇಲ್ಲಾಂದ್ರೆ ಮಡಚಬೇಡ್ರಿ, ಮ್ಯಾಲೆ ಕುರ್ಚಿ ಮೇಲೆ ಕೂಡ್ರಿ.
ಹ್ಞೂ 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 ಓಕೆ.
ಹಿಂಗಾದ್ರೆ ಹ್ಯಾಂಗೆ ನಡಿಬೇಕ್ರಿ ಇದನ್ನು ಅಂತ ಕೇಸಿ ನಾವು ಭಾಳ ವಿಚಾರನಾಗ ಬಿದ್ದಿದ್ದೆವು. ಆಮೇಲೆ ಗೆಳತಿ ಹೇಳಾನ ನನಗೆ ಭಾಳ ಹೇ ಹಾಂ ನಿಮ್ಮ ಇದನ್ನು ಗೆಳತಿ ನನ್ನ ಗೆಳತಿ ಮಾಡಿಕೊಟ್ಲ ರೀ ಅದನ್ನು.
ಹ್ಞೂ ನಮ್ಮ ಇಂಟ್ರಡಕ್ಷನ್ ನಿಮ್ಮ ಫ್ರೆಂಡ್ ಮಾಡಿಕೊಟ್ಟಾರೇನು ರೀ ನಮ್ಮ ಸೆಂಟ್ರದ್ದು? ಓಕೆ
ನನಗೆ ಭಾಳ ಚಲೋ ರಿಸಲ್ಟ್ ಬಂದೈತೆ ರೀ.
ಓಕೆ. ನಿಮ್ಮ ಮೊಮ್ಮಗಳಿಗೆ ತೋರಿಸಿರಲ್ಲ, ಅವ್ರಿಗೆ ಆರಾಮಾಗೈತ್ರಿ?
ತೋರ್ಸೀನಲ್ರಿ, ಆಕಿಗೆ ಆರಾಮಾಗೈತೆ ರೀ. ಮತ್ತು ಹಾಂ ಆಕಿದ ಕಾಲು ಸ್ವಲ್ಪ ಇದನ್ನಾಗಿತ್ತು ರೀ, ಮತ್ತು ಭಾಳ ಇದನ್ನ ಆತು ರೀ, ಮತ್ತು ಚಲೋ ಆತು ರೀ.
ಆರಾಮಾಗೈತ್ರಿ. ಓಕೆ ಓಕೆ
ಅದನ್ನು ತಿಕ್ಕಾನ ಇದನ್ನು ಮಾಡೋಣ ಚಲೋ ಆತು ರೀ.
ಚಲೋ ಆಯ್ತು.
ಮತ್ತು ಹಾಂ
ಓಕೆ. ಇವಾಗ ನಮ್ಮ V B health care Ayurvedic product ತಗೋತಿರಲ್ಲ ನೀವು, ಅದರಿಂದ ಏನಾರು ಸೈಡ್ ಎಫೆಕ್ಟ್ ಐತ್ರಿ ನಿಮಗೆ?
ಏನೂ ಆಗಿಲ್ಲ ನಮಗೆ, ಏನೂ ಆಗಿಲ್ಲ ರೀ.
ಏನೂ ಆಗಿಲ್ಲ ನಿಮ್ಗೆ.
ಮತ್ತು
ಓಕೆ. ಇವಾಗ ಬೇರೆದವ್ರು ಯಾರಿಗಾರು ಪೇಷಂಟಿಗೆ ನೀವು ತೊಗೋಬೇಕಂತ ಹೇಳ್ತಿರಲ್ಲ, ಅವ್ರ ಒಪಿನಿಯನ್ ಏನು ಹೇಳ್ತೀರಿ ನೀವು?
ಏನು ಚಲೋ ಐತೆ ಅಂತ ಹೇಳವ್ರು ನಾವು.
ಚಲೋ ಅಂತ ಹೇಳ್ತೀರಿ.
ನನಗೆ ಚಲೋ ಆಗೈತೆ ಅಂದ್ರೆ ಒಳಗೆ ಅವ್ರಿಗೇನ ಅದೇ ಹೇಳವ್ರು ನಾವು.
ಓಕೆ.
ಹ್ಞೂ
ನಾವು ಇದನ್ನು ವಿಡಿಯೋ ಮಾಡೋದು ಏನು ಮುಖಾಂತರ ಅಂದ್ರೆ ರೀ, ಅದಕ್ಕೆ ಮೂರು ಮೌತ್ ಪಬ್ಲಿಸಿಟಿ ಜಾಸ್ತಿ ಮಾಡತ್ತೀವಿ. ಸೊ ಪೇಷಂಟ್ ಏನು ರಿಸಲ್ಟ್ ಬರ್ತಾವಲ್ಲ, ರಿಸಲ್ಟ್ ಮುಖಾಂತರ ವಿಡಿಯೋ ಮಾಡಿ ಮಾಡಿ ಹಾಕಾಕತ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಪೇಷಂಟಿಗೆ ಸಾಕಷ್ಟು ಪೇಷಂಟ್ ಎಲ್ಲ ಕಡೆ ತೋರಿಸಿ ಬಂದಿರ್ತಾರೆ, ಅವ್ರಿಗೆ ರಿಸಲ್ಟ್ ಬಂದಿರಂಗಿಲ್ಲ. ಸೊ ಕೆಲವ್ರಿಗೆ ಯಾರ್ಯಾರು ರಿಸಲ್ಟ್ ಬಂದಿರ್ತೈತಲ್ರಿ, ಅವ್ರದ್ದೆಲ್ಲ ಮುಖಾಂತರ ನಾವು ಪಬ್ಲಿಸಿಟಿ ಮಾಡಾಕತ್ತೀವಿ ರೀ. ಪ್ರತಿಯೊಬ್ಬರಿಗೂ ಇದೊಂದು ಮನೆ ಮನೆಗೂ ಹೋಗಿ ತಲುಪ್ಬೇಕ್ರಿ ಅಂತಂದು.
ಹಾಂ ಹ್ಞೂ
ಸೊ ನಿಮ್ಮ ಒಪಿನಿಯನ್ ಅಂತ ಸೈಡ್ ಎಫೆಕ್ಟ್ ಏನೂ ಇಲ್ರಿ?
ಏನೂ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ನಿಮ್ಗೇನು ತ್ರಾಸ ಆಗಿಲ್ಲಲ್ರಿ? ಓಕೆ. ನಿದ್ದೆದು ಕರೆಕ್ಟ್ ಆಗ್ತೈತ್ರಿ?
ಕರೆಕ್ಟ್ ಆಗ್ತೈತಿ, ಕರೆಕ್ಟ್ ಆಗ್ತೈತಿ.
ಕರೆಕ್ಟ್ ಆಗ್ತೈತ್ರಿ. ಓಕೆ, thank you ರೀ ನೀವು.
ಎಲ್ಲ ಭಾಳ ಚಲೋ ಆಗೈತೆ ರೀ. ಮತ್ತು ನಿಮಗೆ ಹೇಳ್ಬೇಕು ನಾವು, thank ಆರಾಮಾಗೈತೆ ಅಂತ.
thank you so much ರೀ. ಹಾಂ ಹಾಂ. V B health care centre Jamkhandi, doctor Bhagya ಮಾತಾಡ್ತಾ ಇದ್ದೀನಿ ರೀ. ಸೊ ನನ್ನ ಕಡೆ ಮೂರು ತಿಂಗಳು ಹಿಡ್ದು ಇಂಗ್ಳೆ ಮೇಡಮ್ ಬರ್ತಾರೆ ತೋರ್ಸಕ. ಸೊ ಅವ್ರಿಗೆ ಪ್ರಾಬ್ಲಮ್ ಏನಂದ್ರೆ ನೀ ಜಾಯಿಂಟ್ ರೀ, ಬ್ಯಾಕ್ ಪೇನ್, ಆನಂತರ ಬಾಡಿ ಒಳಗೆ ಸುಸ್ತಾಗ್ತೈತ್ರಿ, ಆನಂತರ ಅವ್ರಿಗೆ ಉಗುರಿ ಉಗುರು ಸುತ್ತಾಗ್ತೈತ್ರಿ, ಮ್ಯಾಗ ಮ್ಯಾಗ ಉಗುರು ಸುತ್ತ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತೈತ್ರಿ. ಅವ್ರ ಮ್ಯಾಗ ಮ್ಯಾಗನೂ ಪ್ರಾಬ್ಲಮ್ ಐತ್ರಿ. ಸೊ ಪ್ರಾಬ್ಲಮ್ ಇದ್ಮೇಲೆ ನನ್ನ ಕಡೆ ಬಂದ ತಕ್ಷಣ ಅವ್ರಿಗೆ ನಾ ಏನು ಮಾಡೀನಿ ರೀ, V B health care V B health ಕೇರ್ದ product ಕೊಟ್ಟೀನಿ ರೀ ನಾ, ಆಯುರ್ವೇದಿಕ್ ಮೆಡಿಸಿನ್ ರೀ. ಆಯುರ್ವೇದಿಕ್ ಮೆಡಿಸಿನ್ ಕೊಟ್ಟು ಆಮೇಲೆ ಅವ್ರ cupping therapy, knee stick massage, oil massage, ಆಮೇಲೆ ಖಾಸ್ ತಳಿ ಇವೆಲ್ಲ ಟ್ರೀಟ್ಮೆಂಟ್ ಕೊಟ್ಮೇಲೆ ಅವ್ರಿಗೆ ಪೂರಾ ಚಲೋ ರಿಸಲ್ಟ್ ಬಂದೈತ್ರಿ. ಸೊ ರಿಸಲ್ಟ್ ಬಂದೈತಿ, ಅವ್ರ ಬೈಲೇ ಒಂದ್ಸತಿ ಕೇಳೋಣ್ರಿ ಇನ್ನೇನು ರಿಸಲ್ಟ್ ಬಂದೈತೆ ಅಂತ. ಸೊ ಇಲ್ಲದ ರೀ ಇಂಗಳಿಗೆ ಮೇಡಮ್. ನಮಸ್ಕಾರ ರೀ ಮ್ಯಾಮ್.
ಹಿಂಗ್ರಿ. ಹ್ಞೂ ಹ್ಞೂ ಹ್ಞೂ
ಇಂಗ್ಳೆ ಮೇಡಮ್ ನಮಸ್ಕಾರ. ಕಟ್ಟಿಗೆಲ್ಲ ಮಾತಾಡ್ರಿ ಮೇಡಮ್ ನೀವು.
ಹ್ಞೂ
ಏನೇನು ತ್ರಾಸ ಇತ್ತು ರೀ ನಿಮಗೆ ಫಸ್ಟ್?
ನನಗೆ ಮೊಣ್ಕಾಲು ನೋವು ಇತ್ತು ರೀ.
ಹ್ಞೂ
ಕಾಲು ನುಸಿತು, ಮೊಣ್ಕಾಲು ನೋವು ಮತ್ತು ಉಬರ ಇದನ್ನು ಸುತ್ತ ಹಲ್ಲೆಲ್ಲ ಆಗ್ತಿತ್ತು ರೀ.
ಹ್ಞೂ ಹ್ಞೂ
ಅದನ್ನು ಸುಸ್ತಾಗೋದು ಇದನ್ನ ಇತ್ತು ರೀ.
ಹ್ಞೂ ಹ್ಞೂ
ಮತ್ತು ಕಾಲು ನೋವು ಅಂದ್ರೆ ಖಾಯಮನ ಐತಿ. ಇದನ್ನು ನನ್ನ ನಾವು ತೋರ್ಸಾನ ಅಂದ್ರೆ ಎಲ್ಲ ಅವರು ಟ್ರೀಟ್ಮೆಂಟ್ ಎಲ್ಲ ಕೊಟ್ರು, ಇದನ್ನು ಮಾಡಿದ್ರು.
ಹ್ಞೂ
ನನಗೆ ನಾಲ್ಕೈದು ದಿವ್ಸ ಸ್ವಲ್ಪ ತ್ರಾಸು ಆಯ್ತು.
ಹ್ಞೂ
ಆಮೇಲೆ ಬರ್ಬರ್ತಾ ಏಕ್ದಮ್ ಕಡಿಮೆ ಆತು. ಅವ್ರು ಗುಳ್ಗಿನೂ ಕೊಟ್ರು, ಎಲ್ಲ ಇದನ್ನು ಕಡಿಮೆ ಆತು ರೀ. ಉಬ್ಬರ್ ಸುತ್ತಿಂದ ಎಲ್ಲ ಕಡಿಮೆ ಆತು ರೀ ಅದನ್ನು.
ಹ್ಞೂ ಹ್ಞೂ ಓಕೆ, ಇದಕ್ಕಿಂತ ಮೊದಲು ಎಲ್ಲಿ ತೋರಿಸಿದ್ರಿ ಮೇಡಮ್ ನೀವು?
ಹ್ಞೂ. ನಾ ಎಲ್ಲ ನಾಲ್ಕೈದು ಡಾಕ್ಟ್ರ್ ಕಡೆ ತೋರ್ಸೀನಿ.
ಹ್ಞೂ ಹ್ಞೂ ಹ್ಞೂ
ಖರೆ ಏನೂ ನನಗೆ ಕಡಿಮೆ ಅನ್ಸ್ಲಿಲ್ಲ ರೀ, ಒಟ್ಟು ಕಡಿಮೆ ಆಗಿಲ್ಲ ರೀ.
ಕಡಿಮೆ ಆಗಿರಲಿಲ್ಲ.
ಮತ್ತು ಹಾಂ, ಒಂದು ವರ್ಷ ಆತು ರೀ.
ಓಕೆ, ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇತ್ತು ರೀ ಇದು?
ಇದನ್ನು ಸ್ವಲ್ಪ ಬಿದ್ದಿದ್ದೀನಿ, ನೀವ ಆಯ್ತು ಬಿದ್ದಿದ್ದು ಎಲ್ಲ ಇದನ್ನು ತೋರ್ಸೀನಿ ರೀ. ಖರೆ ನಾಲ್ಕೈದು ಡಾಕ್ಟ್ರ್ ಅದು ಬೆಳಗಾವಿ ಆತು, ಜಮಖಂಡಿದಾಗನು ತೋರ್ಸೀನಿ ಎಲ್ಲ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಫಿಸಿಯೋಥೆರಪಿ ಫಿಸಿಯೋಥೆರಪಿ ಅನ್ನೋದು ನಾ ಭಾಗ್ಯನ ಕಡೆನೇ ಬಂದೀನಿ. ಮತ್ತು ನಾನು ನನ್ನ ಗೆಳತಿ ಹೇಳಿದ್ಲು, ಹಿಂಗೆ ಹೋಗಿ ಬರ್ರಿ, ಭಾಳ ಚಲೋ ಅದಾಳೆ ರೀ ಆಕಿ, ಇದನ್ನು ಮಾಡ್ಕೋರಿ ಅನ್ನಾನ.
ನನ್ನ ಕಡೆ ಬರ್ತೀರಿ. ಹಾಂ ರೀ. ಹ್ಞೂ ಓಕೆ,
ನಾ ಬಂದ ಬಳಗ ಒಂದು ಎಂಟು ಹತ್ತು ದಿವ್ಸನ್ಯಾಗ ನನಗೆ ಆರಾಮ ಆರಾಮಾಗೈತೆ ರೀ.
ಆರಾಮಾಗಿತ್ತು.
ಆ ಗುಳ್ಗೆ ತೊಗೊಳೋಣ ಇದನ್ನು.
ಓಕೆ.
ಮತ್ತು ಆ ಗುಳ್ಗೆ ಮೂರು ತಿಂಗಳದ ತೊಗೋರಿ ಅಂದ ಬಳಗ ನಾ ಮೂರು ತಿಂಗಳು ಆತ್ರಿ, ಈಗ ಏಕ್ದಮ್ ಆರಾಮ ಆರಾಮ.
ಹ್ಞೂ ಆರಾಮಾಗೈತೆ. ನಿಮ್ಮ ಮೊದ್ಲಿನ ಡಾಕ್ಟ್ರ್ ಏನು ಹೇಳಿದ್ರು ರೀ ನಿಮಗೆ? ಮೊಳಕಾಲು
ಏನಂದ್ರೆ ಇದ್ರದಾಗ ಇದನ್ನೇ ಆಯಿಲನ ಇಲ್ಲ ಅಂದ್ರೆ ಅವರು ಜಲ್ಲೇ ಇಲ್ಲ ಒಟ್ಟು ಅದ್ರದಾಗ ಇದನ್ನಿಲ್ಲ.
ಜೆಲ್ ಇಲ್ಲ ಅಂತ ಹೇಳಿದ್ರು. ಹ್ಞೂ
ನೀವು ಕಾಲು ಮಡ್ಚಾಕ ಹೋಗ್ಬೇಡ್ರಿ, ಒಟ್ಟು ತಳಗೆ ಕೂಡಬೇಡ್ರಿ, ಇದನ್ನು ಉದ್ದಕ್ಕೆ ಮಾಡಿರಿ, ಇಲ್ಲಾಂದ್ರೆ ಮಡಚಬೇಡ್ರಿ, ಮ್ಯಾಲೆ ಕುರ್ಚಿ ಮೇಲೆ ಕೂಡ್ರಿ.
ಹ್ಞೂ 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 ಓಕೆ.
ಹಿಂಗಾದ್ರೆ ಹ್ಯಾಂಗೆ ನಡಿಬೇಕ್ರಿ ಇದನ್ನು ಅಂತ ಕೇಸಿ ನಾವು ಭಾಳ ವಿಚಾರನಾಗ ಬಿದ್ದಿದ್ದೆವು. ಆಮೇಲೆ ಗೆಳತಿ ಹೇಳಾನ ನನಗೆ ಭಾಳ ಹೇ ಹಾಂ, ನಿಮ್ಮ ಇದನ್ನು ಗೆಳತಿ ನನ್ನ ಗೆಳತಿ ಮಾಡಿಕೊಟ್ಲ ರೀ.
ಹ್ಞೂ ನಮ್ಮ ಇಂಟ್ರಡಕ್ಷನ್ ನಿಮ್ಮ ಫ್ರೆಂಡ್ ಮಾಡ್ಕೋತಾರೇನ್ರಿ ನಮ್ಮ ಸೆಂಟ್ರದ್ರ? ಓಕೆ
ಅದನ್ನು ನನಗೆ ಭಾಳ ಚಲೋ ರಿಸಲ್ಟ್ ಬಂದೈತೆ ರೀ.
ಓಕೆ. ನಿಮ್ಮ ಮೊಮ್ಮಗಳಿಗೆ ತೋರಿಸಿರಲ್ಲ, ಅವ್ರಿಗೆ ಆರಾಮಾಗೈತ್ರಿ?
ತೋರ್ಸಿನಲ್ರಿ, ಆಕಿಗೆ ಆರಾಮಾಗೈತೆ ರೀ. ಮತ್ತು ಹಾಂ, ಆಕಿದ ಕಾಲು ಸ್ವಲ್ಪ ಇದನ್ನಾಗಿತ್ತು ರೀ, ಮತ್ತು ಭಾಳ ಇದನ್ನ ಆತು ರೀ.
ಆರಾಮಾಗೈತ್ರಿ. ಓಕೆ
ಮತ್ತು ಚಲೋ ಆತು ರೀ.
ಓಕೆ,
ಅದನ್ನು ತಿಕ್ಕಾನ ಇದನ್ನು ಮಾಡೋಣ ಚಲೋ ಆತು ರೀ.
ಚಲೋ ಆಯ್ತು.
ಮತ್ತು ಹಾಂ,
ಓಕೆ, ಇವಾಗ ನಮ್ಮ V B health care Ayurvedic product ತಗೋತಿರಲ್ಲ ನೀವು, ಅದರಿಂದ ಏನಾರು ಸೈಡ್ ಎಫೆಕ್ಟ್ ಐತ್ರಿ ನಿಮಗೆ?
ಏನೂ ಆಗಿಲ್ಲ ನಮಗೆ, ಏನೂ ಆಗಿಲ್ಲ ರೀ.
ಏನೂ ಆಗಿಲ್ಲ ನೀವು.
ಮತ್ತು
ಓಕೆ, ಇವಾಗ ಬೇರೆದವ್ರು ಯಾರಿಗಾರು ಪೇಷಂಟಿಗೆ ನೀವು ತೊಗೋಬೇಕಂತ ಹೇಳ್ತಿರಲ್ಲ, ಅವ್ರದ್ದು ಒಪಿನಿಯನ್ ಏನು ಹೇಳ್ತೀರಿ ನೀವು?
ಏನು ಚಲೋ ಐತೆ ಅಂತ ಹೇಳವ್ರು ನಾವು.
ಚಲೋ ಅಂತ ಹೇಳ್ತೀರಿ.
ನನಗೆ ಚಲೋ ಆಗೈತೆ ಅಂದ್ರೆ ಒಳಗೆ ಅವ್ರಿಗೇನ ಅದೇ ಹೇಳವ್ರು ನಾವು.
ಓಕೆ, ನಾವು ಇದನ್ನು ವಿಡಿಯೋ ಮಾಡೋದು ಏನು ಮುಖಾಂತರ ಅಂದ್ರೆ ರೀ, ಅದಕ್ಕೆ ಮೌತ್ ಪಬ್ಲಿಸಿಟಿ ಜಾಸ್ತಿ ಮಾಡತ್ತೀವಿ ರೀ.
ಹ್ಞೂ
ಸೊ ಪೇಷಂಟ್ ಏನೇನು ರಿಸಲ್ಟ್ ಬರ್ತಾವಲ್ಲ, ರಿಸಲ್ಟ್ ಮುಖಾಂತರ ವಿಡಿಯೋ ಮಾಡಿ ಮಾಡಿ ಹಾಕಾಕತ್ತೀವಿ ರೀ ನಾವು.
ಹ್ಞೂ ಹ್ಞೂ
ಸೊ ಪೇಷಂಟಿಗೆ ಸಾಕಷ್ಟು ಪೇಷಂಟ್ ಎಲ್ಲ ಕಡೆ ತೋರಿಸಿ ಬಂದಿರ್ತಾರೆ, ಅವ್ರಿಗೆ ರಿಸಲ್ಟ್ ಬಂದಿರಂಗಿಲ್ಲ. ಸೊ ಕೆಲವ್ರಿಗೆ ಯಾರ್ಯಾರು ರಿಸಲ್ಟ್ ಬಂದಿರ್ತೈತಲ್ಲ ರೀ, ಅವ್ರದ್ದೆಲ್ಲ ಮುಖಾಂತರ ನಾವು ಪಬ್ಲಿಸಿಟಿ ಮಾಡಾಕತ್ತೀವಿ ರೀ. ಪ್ರತಿಯೊಬ್ಬರಿಗೂ ಇದೊಂದು ಮನೆ ಮನೆಗೂ ಹೋಗಿ ತಲುಪ್ಬೇಕು ರೀ ಅಂತಂದು.
ಹಾಂ ಹ್ಞೂ
ಸೊ ನಿಮ್ಮ ಒಪಿನಿಯನ್ ಅಂತ ಸೈಡ್ ಎಫೆಕ್ಟ್ ಏನೂ ಇಲ್ಲ ರೀ?
ಏನೂ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ನಿಮ್ಗೇನು ತ್ರಾಸ ಆಗಿಲ್ಲಲ್ಲ ರೀ? ಓಕೆ, ನಿದ್ದೆದು ಕರೆಕ್ಟ್ ಆಗ್ತೈತೆ ರೀ?
ಕರೆಕ್ಟ್ ಆಗ್ತೈತಿ, ಕರೆಕ್ಟ್ ಆಗ್ತೈತಿ.
ಕರೆಕ್ಟ್ ಆಗ್ತೈತಲ್ಲ ರೀ. ಓಕೆ, thank you ರೀ madam.
ಎಲ್ಲ ಭಾಳ ಚಲೋ ಆಗೈತೆ ರೀ. ಮತ್ತು ನಿಮಗೆ ಹೇಳ್ಬೇಕು ನಾವು, thank you, ಆರಾಮಾಗೈತೆ ಅಂತ.
Okay, thank you so much ರೀ. ಹಾಂ ಹಾಂ.